Magic photography, Magical photography. ಅರೆ, ಯಾರೋ ಸೂರ್ಯನನ್ನು ಕೈಯಲ್ಲಿ ಹಿಡಿದಂತೆ ತೋರುತ್ತಿದೆ ಮತ್ತು ಇದು ಏನು? ಈ ವ್ಯಕ್ತಿ ತಾಜ್ ಮಹಲ್ ಎತ್ತಿದ್ದಾನಾ? ಇದು ಹೇಗೆ ಸಾಧ್ಯ? ಅಥವಾ ಇದು ಯಾವುದಾದರೂ ಮ್ಯಾಜಿಕ್ ಆಗಿದೆಯಾ? ಇಲ್ಲ ಇಲ್ಲ, ಇದು ಮ್ಯಾಜಿಕ್ ಅಲ್ಲ, ಬದಲಿಗೆ ಇದು ಫೋಟೋಗ್ರಫಿಯ ಛಾಯಾಗ್ರಹಣದ ಒಂದು ತಂತ್ರವಾಗಿದೆ. ಇದರಿಂದ ನೀವು ಕೂಡ ಮ್ಯಾಜಿಕ್ ಫೋಟೋಗಳನ್ನು ತೆಗೆದುಕೊಳ್ಳಬಹುದು. ನಿಮಗೆ ಬೇಕಾಗಿರುವುದು ಕ್ಯಾಮೆರಾ ಇರುವ ಒಂದು ಮೊಬೈಲ್ ಫೋನ್ ಮತ್ತು ಈ ನಾಲ್ಕು ಸರಳ ಹಂತಗಳನ್ನು ಅನುಸರಿಸಬೇಕು. ಬನ್ನಿ, ನಮ್ಮ ಇಬ್ಬರು ಸ್ನೇಹಿತರೊಂದಿಗೆ ಇದನ್ನು ಮಾಡೋಣ. ಮೊದಲನೆಯದಾಗಿ, ಎತ್ತರವಿರುವ ಸ್ನೇಹಿತನನ್ನು ನಿಮ್ಮ ಹಿಂದೆ ನಿಲ್ಲುವಂತೆ ಹೇಳಿ ಮತ್ತು ಎತ್ತರ ಕಮ್ಮಿ ಇರುವ ಸ್ನೇಹಿತನನ್ನು ನಿಮ್ಮ ಕ್ಯಾಮೆರಾದ ಹತ್ತಿರ ನಿಲ್ಲಿಸಿ. ಈಗ ನಿಮ್ಮ ಮೊಬೈಲ್ ಫೋನ್ ಅನ್ನು ಸಾಧ್ಯವಾದಷ್ಟು ಕೆಳಗೆ ಇರಿಸಿ. ನೀವು ಮೊಬೈಲ್ ಅನ್ನು ತಲೆಕೆಳಗಾಗಿ ಮಾಡಿ ಕ್ಯಾಮೆರಾವನ್ನು ನೆಲದ ಹತ್ತಿರದವರೆಗೆ ತೆಗೆದುಕೊಂಡು ಹೋಗಿ. ಇಬ್ಬರ ಪಾದಗಳು ಒಂದೇ ಲೈನ್ನಲ್ಲಿ ಬರುವವರೆಗೂ ನೀವು ಕ್ಯಾಮೆರಾವನ್ನು ಅಥವಾ ನಿಮ್ಮ ಸ್ನೇಹಿತರ ನಡುವಿನ ಅಂತರವನ್ನು ಅಡ್ಜಸ್ಟ್ ಮಾಡಬಹುದು. ಈಗ ಹಿಂದೆ ನಿಂತಿರುವ ಸ್ನೇಹಿತನನ್ನು ಮೇಲಕ್ಕೆ ನೋಡಲು ಹೇಳಿ ಮತ್ತು ಮುಂದೆ ಇರುವ ಸ್ನೇಹಿತನನ್ನು ಕೆಳಗೆ ನೋಡಲು ಹೇಳಿ ಮತ್ತು ಕ್ಲಿಕ್ ಮಾಡಿ. ನೋಡಿ, ಆಸಕ್ತಿದಾಯಕವಾಗಿದೆ ಅಲ್ಲವೇ? ಹಾಗಾದರೆ ತಡ ಯಾಕೆ? ನಿಮ್ಮ ಸ್ನೇಹಿತರನ್ನು ಕರೆಯಿರಿ ಮತ್ತು ಅವರೊಂದಿಗೆ ಈ ರೀತಿಯ ಫೋಟೋಗಳನ್ನು ತೆಗೆದುಕೊಳ್ಳಿ. ಮೊದಲ ಬಾರಿಗೆ ಫೋಟೋ ಸರಿಯಾಗಿ ಬರದಿರಬಹುದು, ಆದರೆ ಪ್ರಯತ್ನಿಸುತ್ತೀರಿ. ಇದೇ ರೀತಿ ನೀವು ಚಂದ್ರನನ್ನು ನಿಮ್ಮ ಕ್ಯಾಮೆರಾದಲ್ಲಿ ಸೆರೆಹಿಡಿಯಬಹುದು ಅಥವಾ ನಿಮ್ಮ ಹಳ್ಳಿಯ ಅತಿ ಎತ್ತರದ ಕಟ್ಟಡವನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಳ್ಳಬಹುದು. ಸರಿ, ಹಾಗಾದರೆ ನಿಮ್ಮ ಫೋನ್ ಅನ್ನು ತೆಗೆದುಕೊಳ್ಳಿ ಮತ್ತು ಪ್ರಾರಂಭಿಸಿ. Pratham creativity club submission ಪೋರ್ಟಲ್ನಲ್ಲಿ ನಿಮ್ಮ ಮ್ಯಾಜಿಕ್ ಫೋಟೋಗಳನ್ನು ಸಬ್ಮಿಟ್ ಮಾಡುವ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ತಪ್ಪಿಯೂ ಸಹ ಸೆಲ್ಫಿ ಅಥವಾ ಇತರ ಫೋಟೋಗಳನ್ನು ಕಳುಹಿಸಬೇಡಿ. All the best.